Shivamogga ಮೂಲದವರಾಗಿದ್ದು 1997ರಲ್ಲಿ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕುಶಲಕರ್ಮಿಯಾಗಿ ನೇಮಕವಾಗಿ ಕಳೆದ 28 ವರ್ಷಗಳಿಂದ ನಿರಂತರವಾಗಿ ಚಿಂತಾಮಣಿ ಘಟಕದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಎಂ ಸತ್ಯನಾರಾಯಣಾಚಾರ್ ಅವರು ವಯೋನಿವೃತ್ತಿಯಾಗಿದ್ದು, ಅವರ ಕುಟುಂಬ ಸಮೇತ ಚಿಂತಾಮಣಿ ರಾಜ್ಯ ಸಾರಿಗೆ ಸಂಸ್ಥೆ ಘಟಕದಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ಸತ್ಯನಾರಾಯಣಾಚಾರ್ ಅವರ ಪತ್ನಿ ವಿಜಯ ಅವರೊಂದಿಗೆ ಘಟಕದ ತಾಂತ್ರಿಕ ಸಿಬ್ಬಂದಿ, ಆಡಳಿತ ಸಿಬ್ಬಂದಿ, ಚಾಲಕರು, ನಿರ್ವಾಹಕರು ಸೇರಿ ಆತ್ಮೀಯವಾಗಿ ಸನ್ಮಾನಿಸಿದರು. ಬೆಂಗಳೂರು ರಸ್ತೆಯಲ್ಲಿರುವ ಕೆಎಸ್ಆರ್ಟಿಸಿ ಘಟಕದಲ್ಲಿ ನಿವೃತ್ತಿಯಾದ ಎಂ ಸತ್ಯನಾರಾಯಣಾಚಾರ್ ಅವರನ್ನ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಿದರು. ಘಟಕದ ವ್ಯವಸ್ಥಾಪಕಿ ಸರಿತಾ ಮಾತನಾಡಿ, ಸತತವಾಗಿ 28 ವರ್ಷ ಒಂದೇ ಘಟಕದಲ್ಲಿ ಸೇವೆ ಸಲ್ಲಿಸಿದ ಎಂ ಸತ್ಯನಾರಾಯಣಾಚಾರ್ ಪ್ರಾಮಾಣಿಕ ಕರ್ತವ್ಯ ನಿರ್ವಹಿಸಿದ್ದಾರೆ ಎಂದರು. ಅವರ ಸೇವಾ ಅವಧಿಯಲ್ಲಿ ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲದೆ ಮೇಲಧಿಕಾರಿಗಳಿಗೆ ಗೌರವದಿಂದ ನಡೆದುಕೊಂಡು ಕರ್ತವ್ಯ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಅವರು ಎಲ್ಲರಿಗೂ ಮಾದರಿಯಾಗಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಅಲ್ಲದೆ ಶಿವಮೊಗ್ಗದಿಂದ ಬಂದು ಚಿಂತಾಮಣಿಯಲ್ಲಿ ವಾಸ ಮಾಡಿ ಮಗನನ್ನ ಬುದ್ಧಿವಂತನನ್ನಾಗಿ ಮಾಡಿ ಉತ್ತಮ ಉದ್ಯೋಗಸ್ಥನನ್ನಾಗಿ ಮಾಡಿದ್ದಾರೆ. ಅವರು ನಿವೃತ್ತಿಯಾಗಿ ಸ್ವಂತ ಊರು ಶಿವಮೊಗ್ಗಗೆ ತೆರಳಲಿದ್ದಾರೆ. ಅವರ ನಿವೃತ್ತಿ ಜೀವನ ಸುಖ ಸಂತೋಷದಿಂದ ಇರಲಿ ಎಂದು ಕುಟುಂಬಸ್ಥರಿಗೆ ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ಸಿಬ್ಬಂದಿ ಮೇಲ್ವಿಚಾರಕ ಎಂ ಮಂಜುನಾಥ್, ಲೆಕ್ಕಪತ್ರ ಮೇಲ್ವಿಚಾರಕ ಚಂದ್ರಶೇಖರ್, ಸಹಾಯಕ ಉಗ್ರಾಣ ಪಾಲಕಿ ಕೆ ಭಾರತಮ್ಮ, ಸಂಚಾರ ನಿಯಂತ್ರಕ ಶ್ರೀರಾಮರೆಡ್ಡಿ, ಪಾರು ಪತ್ತೇದಾರ ಎಂ ನಾರಾಯಣಸ್ವಾಮಿ, ಗೋವಿಂದಪ್ಪ, ಭದ್ರತಾ ಸಿಬ್ಬಂದಿ ಅಮರಾವತಿ, ಬದ್ರಿನಾಥ್, ತಾಂತ್ರಿಕ ಸಿಬ್ಬಂದಿ ಬಿಕೆ ಜಯರಾಮ್, ಕೆಎನ್ ಆನಂದ್, ಇನ್ನೂ ಹಲವರು ಹಾಜರಿದ್ದರು. GL Shankar, CTV news, Chintamani.